ಅಲ್ವಾ?
ಹೌದು.
ನೀವು ಸೋರ್ಲಿಕ್ಕುಂಟಲ್ಲ,
ತಪ್ಪಿ ಮಾತಾಡಬೇಡಿ.
ನೀವು ಭಾಗವಹಿಸಿದ್ದೀರಾ. ಈಗ ನಾನು ಅವಳು ಕೇಳುದಿಲ್ಲ, ಅವರೇನು ಹಾಗೆ ಮತ್ತೆ ಅದಾಗುದಿಲ್ಲ, ಅಗತ್ಯ.
ಭಾಗವಹಿಸಬೇಕಲ್ಲ, ನಮ್ಮದು ಪ್ರದರ್ಶನ ನೀಡಬೇಕಲ್ಲ.
ನಿಮ್ಮ ನಿರೀಕ್ಷೆಯಲ್ಲಿದ್ದಾರೆ.
ಈಗ ಬಡೀರ.
ಹಾಗೆ
ಎದ್ದನು ಧೀರ ಧೀರ ತಾನುವೆತ್ತುವೆ ತಾರೆಮುಖ ಆದಿಯಾಗಲನ್ನು
ಸಿಡಿಲ ಮರಿ
ಕಿರಿದು ಸಮಯದಲ್ಲಿ ಎತ್ತಿ ತೋರ್ಪೇನು.
ಗಲ್ಲಿ ತೋರ್ಪಿರಿ.
ಹೇಗೆ?
ಹೇಗೆ?
ದರ್ಬೆಯೊಂದನ್ನೆತ್ತಿ ಬದಿಗಿರಿಸುವ ತೆರದಿ
ಎಂತ ಶಬ್ದ ಭಂಡಾರವಾರ ನಿಮ್ಮಲ್ಲಿ.
ಕಾಂಬೆಯ ನನ್ನ ಪೌರುಷವನ್ನು
ಕಾಂಬೆ
ಯಾರಲ್ಲಿ ಆದರೂ ದೊಡ್ಡ ಗಾತ್ರದ ಹರಿಯುವ ಕಲ್ಲಿದ್ರೆ ತರುವುದಕ್ಕೆ ಒಂದು ವ್ಯವಸ್ಥೆ ಮಾಡಿ.
ಯಾಕೆ ಅಂತ ಕೇಳಬಹುದಾ?
ಇವ ಹಗುರದ್ದು ನಾನು ಎತ್ತುವುದಕ್ಕಾಗುತ್ತದ? ನಮಗೆ ಸಾಕಾಗುದಿಲ್ಲ, ಇನ್ನು ಬಾರಬೇಕು.
ಹೌದಾ? ಅದು ಆಗುದಿಲ್ಲ.
ಯಾಕೆ?
ಯಾಕೆ ಅವರು ಕೇಳ್ತಾರಲ್ಲ, ಅದು ಅವರಿಗೆ ಹಾಗೆ ಇವರಿಗೆ ಹೀಗೆ ಅಂತ ವ್ಯತ್ಯಾಸ ಆಗ್ತಾ ಇಲ್ಲ. ಮೊದಲು ಇದನ್ನು ಎತ್ತಿ ನೋಡಿ, ಆಮೇಲೆ ಬೇಕಂತ ನೋಡುವ.
ಹೀಗೆ ಕೆಲವೇ ಕ್ಷಣದಲ್ಲಿ ನಿಮ್ಮೆಲ್ಲರ ಚಪ್ಪಾಳೆ ಶ್ರೀರಕ್ಷೆ.
ನೋಡಿ. ಅದೇ
ಕೈಗಾಕೋ ಹುಡಿ ಉಂಟಾ?
ಕೈ ಹಾಕು ಹುಡಿ ಇಲ್ಲ, ತರಲಿಲ್ಲ. ಬೇಕು ಅಂತ ಇದ್ರೆ ಹುಡಿಯಲ್ಲ, ಅಲ್ಲಿ ಮಣ್ಣು ಉಂಟಲ್ಲ,
ಮಣ್ಣ
ಅದು ಕೊನೆಗೂ ಹೋಗುದು ಅಲ್ಲಿಗೆಲ್ಲ ಸ್ವಾಮಿ. ಉಪಯೋಗಿಸು.
ಈಗ ಧೀರೇಂದ್ರ ಚಪ್ಪಾಳೆ.
ಧೀರೇಂದ್ರ ಧೀರೇಂದ್ರ ಹಾಗೆ.
ನೀವು ಸ್ವಲ್ಪ ಬಡೀರಿ, ಅವರಿಗೆ ಒಂದು ಅವಕಾಶ ಕೊಡಿ. ನಾನೊಂದು ಎತ್ತುವಾಗ ನೀವು ಸ್ವಲ್ಪ ಟಕ ಟಕ ಮಾಡ್ಬೇಕು. ನೋಡಿ ನೋಡಿ, ನಮ್ಮದು ವಾದ್ಯಘೋಷ ಮೊಳಗಲಿ.
ನೀವು ಅದು ಸುಮ್ಮನೆ ಬೇಡ, ಅದು ಒಳ್ಳೇದಕ್ಕೆ ಮಾತ್ರ ಇರ್ಲಿ. ಎತ್ತಿ, ಒತ್ತುದಲ್ಲ, ಎತ್ತಿ. ಬರ್ಲಿ, ಮೇಲೆ ಬರ್ಲಿ, ಬರ್ಲಿ. ಅಯ್ಯೋ, ಇವರು ಕೂತದ್ದು ಕಾಣು, ಏನೋ ಹೆಚ್ಚು ಕಡಿಮೆ ಆಗಿದೆ ಅಲ್ಲಿ. ಓ ರಾಯರಿ, ಒತ್ತಾಯ ಇಲ್ಲ, ಹಾಗಾಯ್ತ ಬಿಡ್ಬೋದು. ಅಲ್ಲ, ಇದು ಎಂತದ್ದು ನಿಮ್ಮ ಅವಸ್ಥೆ? ಮಾರುತ್ತ ಬಿಟ್ಟಿದ್ದೀರಿ, ಅಲ್ಲಿ ಹಾಗೆ ಮಾಡಿದೆ, ಇಲ್ಲಿ ಹೀಗೆ ಮಾಡಿದ್ದೇವೆ.
ಆಗುದಿಲ್ವಾ ಅಂತ
ಯಾಕೆ ಆಗುದಿಲ್ಲಪ್ಪ ನಿಮಗೆ?
ನನಗೆ ಗೊತ್ತಿತ್ತಿವರೆ.
ಎಂತದ್ದು ಅಕ್ಕಳಿ
ಬೇಡ.
ಬೇಡಂತೆ. ಅದು ಸೋತ ಲೆಕ್ಕ, ಸೋತ ಲೆಕ್ಕದಲ್ಲಿ
ಅದು ಕುಡಿ ಹೇಗೆ ಹೇಗೆ ಅದು ಕುಡಿದದ್ದು ಹೇಗೆ?
ಅವ್ರಿಗೆ ಕೊಟ್ಟು ಹೋದ್ರಾಯ್ತು ನೀವು.
ಅವರು ಕೂಡ ನನಗೆ ತಮಾಷೆ ಮಾಡುದಲ್ಲ,
ಮತ್ತೆ ಎಂತದಕ್ಕೆ ಸೋತದಲ್ಲವ?
ಈಗಾದ್ರೂ ಗೊತ್ತಾಯ್ತಲ್ಲ
ಸತ್ಯ ಹೇಳುದ.
ನೀವು ಸುಳ್ಳು ಹೇಳಿದ ಇಷ್ಟೊತ್ತು.
ನಾನು ಜಯಿಸ್ತಿದ್ದೆ, ಆದರೂ ಸೋತದ್ದು ಯಾಕೆ?
ಯಾಕೆ
ನನಗೆ ಮದುವೆ ಆಗುದಿಲ್ಲ ಅಂತ ಮೊದಲೇ ಗೊತ್ತಿತ್ತು.
ಮತ್ತೆ ಯಾವ ಕರ್ಮಕ್ಕೆ ಬಂದದ್ದು ನೀವು?
ಯಾಕೆ ಹೇಳಿ?
ಯಾಕೆ?
ನನ್ನ ಜಾತಕದಲ್ಲಿ ಕುಜ ದೋಷ ಉಂಟು.
ಹೌದಾ, ಪರಿಹಾರ ಮಾಡಬೇಕಿತ್ತು.
ಕುಜ ಶಾಂತಿ ಮಾಡಿಸದೆ ಮದುವೆ ಆಗದು ಎನ್ನುವ ಹಾಗೆ ಪುರೋಹಿತರು ಪೇಳಿರ್ಪರು.
ಯಾಕೆ ಮಾಡಲಿಲ್ಲ?
ಪುರೋಹಿತರಿಗೆ ಸಮಯವಿಲ್ಲದ ಕಾರಣ ಮಾಡಲಿಲ್ಲ.
ಅಲ್ಲ, ನಿಮಗೆಲ್ಲ ಧರ್ಮಕ್ಕೆ ಆಗಬೇಕು ಅಂತ ಕಾಣ್ತದೆ.
ಮತ್ತೊಂದು ವಿಷಯ, ನಾನು ನನಗಾಗಿ ಬಂದದ್ದಲ್ಲ,
ಏನು ಮತ್ತೆ ಕುತ್ತಿಗೆ ಕೈ ಹಾಕಿ ದೂಡಿದ್ದಾರಾದ್ರು?
ಅಲ್ಲ, ನನ್ನ ಪಿತೃಶ್ರೀಯವರ
ಮತ್ತೆ ಯಾವ ಇದು ಶಬ್ದವೇ ದೊಡ್ಡದಾಯ್ತು, ಇದು ಸಣ್ಣದಾಯ್ತಲ್ಲ. ಹಾ ಹಾ
ವಚನವನ್ನು ಪಾಲಿಸುವುದಕ್ಕೆ ಬೇಕಾಗಿ ಭೋಜದಿಂದ ಇಲ್ಲಿ ತನಕ ತಂದಿರ್ತೇನೆ.
ಹಾ ಹಾ ಹೌದಲ್ಲ?
ಯಾಕೆ?
ಯಾಕೆ?
ತಂದೆಗೆ ಒಂದೇ ಒಂದು ಆಸೆ, ನಮ್ಮ ಅರಮನೆಯಲ್ಲಿ ಹೆಣ್ಣು ಸಂತಾನಗಳಿಲ್ಲ,
ಏನು? ಹಾ, ನಾಗದೋಷ ಇರಬೇಕು.
ಇಲ್ಲ, ಹೆಣ್ಣು ಸಂತಾನವನ್ನು ಬೇಕು, ಮನಗೊಂದು ಸೊಸೆ ಬೇಕು, ಹುಡುಗಿ ಬೇಕು.
ಹಾ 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 ಯಾಕೆ?
ಯಾಕೆ? ಹೆಂಗಸರು ಇಲ್ಲದಿದ್ರೆ ಮನೆಯೊಳಗೆ ಊರಿದ ವಿಷಯ ಎಲ್ಲ ಗೊತ್ತಾಗುದಿಲ್ಲ.
ಹಾ ಹಾ ಹಾ, ಪ್ರಚಾರಕ್ಕೆ ಅವರೇ ಬೇಕಲ್ಲ.
ಹೌದು,
ಹೌದೌದು.
ಹಾಗಾಗಿ ಒಬ್ಬಳು ಹೆಣ್ಣು ಬೇಕು ಎನ್ನುವ ಹಾಗೆ ಆಸೆ ಇತ್ತು.
ಹಾ ಹಾ
ಆ ಆಸೆ ನನ್ನನ್ನು ಈಡೇರಿಸುವುದಕ್ಕೆ ಆಗಲಿಲ್ಲ.
ಕಣ್ಣೀರು ಬೇಡಪ್ಪ.
ಬೊಜ್ಜರೆ
ಬೊಜ್ಜರಲ್ಲ, ಬೋಜರು.
ಬೋಜರೆ, ನೀವು ಬೇಸರದಲ್ಲಿ ಏನೇನೋ ಮಾತಾಡ್ತಾ ಇದ್ದೀರಿ. ನೀವು ಬೇಸರಗೊಳಗಾಗಬೇಡಿ. ಇಲ್ಲಿ ಸೋತ್ರೆ ಏನಂತೆ, ಇನ್ನೊಂದು ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ನಿಮ್ಮದಾದಂತಹ ಪರಾಕ್ರಮವನ್ನು ತೋರಿಸಿ.
ಚಪ್ಪಾಳೆ.
ಅಲ್ಲಿಯೂ ಸೋತಿರ, ಇನ್ನೊಂದು ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ನಿಮ್ಮದಾದಂತಹ ಭುಜಬಲದ ಪರಾಕ್ರಮವನ್ನು ತೋರಿಸಿ. ಅಲ್ಲಿಯೂ ಸೋತಿರ, ಬೇಸರ ಬೇಡ, ಮರುಗದಿರಿ.
ಅಲ್ಲ, ಇದನ್ನೆಲ್ಲೋ ಕೇಳಿದ್ದೇನೆ ನಾನು.
ಇದನ್ನು ಆಗ ಇದೇ ವೇದಿಕೆಯಲ್ಲಿ ಯಾರೋ ಒಬ್ಬ ನರಸತ್ತವ ಹೇಳಿದ.
ನರಸತ್ತವಲ್ಲ, ನಪುಂಸಕ ಹೇಳಿದ್ದು.
ಹೋದರೆ ಶ್ರೀಗಂಧದವರೇ,
ಬೇಕಾ ನಿಮಗೆ? ಹೇಳಿ, ಎರಡನೇ ಬಾರಿ.
ಹೋಗುವಾಗ ಒಂದು ಕಾಡು ಸಿಗ್ತದೆ. ಯಾಕೆ ಕೇಳಿ?
ಯಾಕೆ
ಅಲ್ಲಿ ಅಮಟೆಕಾಯಿಯ ಮರ ಸಿಗ್ತದೆ ಒಂದು. ಅದು ಕೂಡ ಕೇಳಬೇಕು ನೀವು ಯಾಕೆ ಅಂತ.
ಯಾಕೆ
ಹಗ್ಗ ತಗೊಳ್ಳಿಕ್ಕೆ. ಹಗ್ಗ ಯಾಕೆ ಅಂತ ಗೊತ್ತಾಯ್ತಾ?
ಗೊತ್ತಾಯ್ತು. ಆಗದ ಅಮಟೆಕಾಯಿಗೆ ಎರಡು ಗೆಲ್ಲುಂಟಂತೆ, ಒಟ್ಟಿಗೆ ತಗೊಳ್ಳುವ.
ಮಾನ ಹೋದ್ಮೇಲೆ ಪ್ರಾಣ ಯಾಕೆ? ಹೋಗಿ ಸಾಯಿ.
ಆಯ್ತು, ನೀವು ಕೂತ್ಕೊಳ್ಳಿ. ಅಕ್ಕ, ಅವರದ್ದು
ನಾನು ಕೂಗುದಲ್ಲ, ಸಂತೋಷದ ಆನಂದ ಬಾಷ್ಪ.
ಯಾಕು?
ಯಾಕೆ ಇವರಿಬ್ಬರನ್ನು ಈರ್ವರನ್ನು ಕಂಡು ನಾನು ಸಂತೋಷಗೊಂಡಿರ್ಪೇನೆ.
ಯಾಕೆ?
ಯಾಕ?
ಕಾರಣ ಗೊತ್ತೇ?
ಏನು?
ಯಾಕೆ ಇಂದಿನ ಕಾಲದಲ್ಲಿಯೂ ಕೂಡ ಅಂದಿನ ಸಾಲವನ್ನು ಅಂದೇ ತೀರಿಸ್ತಾರಾ ಅಂತ ಹೇಳಿ ಇಂದು ಇವರನ್ನು ಕಂಡು ಗೊತ್ತಾದ.
ಯಾಕೆ?
ಅದೌದು. ಅಕ್ಕ, ಅವರದೊಂದು ಸ್ವಲ್ಪ ಬಾಕಿ ಉಂಟು.
ಒಂದು ಸಾಲ ಬಾಕಿ ಉಂಟಾ ಅಂತ.
ಒಂದುಂಟ
ಎಷ್ಟು ಸಾಲ ಮಾಡ್ತೀರಿ ಮಾರಾಯ ನೀವು?
ಆಗ ಗೊತ್ತಿರ್ಲಿಲ್ಲ ಇದೆಲ್ಲ ಹಿಂದೆ ಬರ್ತದಂತ.
ನನ್ನ ಮುಖ ನೋಡಂತೆ.
ಮೀಸೆಯ ಇದು ಅಂಟಿಸಿದ್ದಲ್ಲ, ಕಟ್ಟಿದಲ್ವ, ಹುಟ್ಟಿದ್ದು.
ಕಟ್ಟಿದ್ದ ಮತ್ತೆ ಹೌದಾ?
ಇದನ್ನು ಕೀಳುವುದಕ್ಕಾಗುದಿಲ್ಲ.
ಸಮಯ ಉಂಟಾ ನಿಮಗೆ?
ಯಾಕೆ?
ಅಲ್ಲಿ ಬರ್ತೀಯ?